ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತಿನ ಟಾಪಿಕ್ ಬಂದು ನಾವು ಅಡುಗೆ ಮಾಡಬೇಕಾದ್ರೆ ಸೊ ಏನೇನು ಮುಂಚೆ ನಾವು ಮುಂದೆನೇ ಸೊ ನಾಳೆ ಒಂದು ಬ್ರೇಕ್ಫಾಸ್ಟ್ ಮಾಡ್ತೀವಿ ಅಂದರೆ ಇವತ್ತೇ ಏನೇನು ತಯಾರಿ ಮಾಡ್ಕೊಬೇಕು ಅನ್ನುವ ಒಂದು ಚಿಕ್ಕ ವಿಡಿಯೋ. ವಿಡಿಯೋನ ಕೊನೆಯವರೆಗೂ ನೋಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ನಾವು ನೈಟು ಅಡುಗೆ ಊಟ ಎಲ್ಲ ಆದಮೇಲೆ ಸೊ ಕೌಂಟ್ರ್ ಟಾಪ್ನ ಕ್ಲೀನಾಗಿ ನಾವು ನೀಟ್ ಮಾಡಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ಕಿಚನ್ ಬಂದ ತಕ್ಷಣ ನಮಗೆ ಹೊಸ ಹೊಸ ಅಡುಗೆಗಳು ಮಾಡಬೇಕು ಅನ್ನುವಂತಹ ಒಂದು ಖುಷಿ ಆಗುತ್ತೆ. ಸೊ ಖುಷಿಯಾಗಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಬಂದು ಅಡುಗೆ ಮನೆ ಬಂದು ಅಡುಗೆ ಮನೆ ಕ್ಲೀನಾಗಿದ್ದರೆ ನಾವು ಏನೋ ಒಂದು ಹೊಸ ಥರ ಹೊಸ ಹೊಸ ಅಡುಗೆಗಳು ಮಾಡೋಕ್ಕೆ ಖುಷಿಯಾಗುತ್ತೆ. ಅದೇ ನಾವು ನೈಟು ನೀಟ್ ಮಾಡ್ದಿರಾ ಕ್ಲೀನ್ ಮಾಡ್ದಿರಾ ಹಾಗೆ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ಕಿಚನ್ ಬರೋಕ್ಕೆ ಬೇಜಾರಾಗುತ್ತೆ. ಯಾರಪ್ಪ ಹೋಗೋದು, ಅಡುಗೆ ಮನೆ ಇಷ್ಟೊಂದು ಮೆರ್ಸಿ ಆಗಿದೆ ಅಂತ ಅನಿಸುತ್ತೆ. ನಾನು actually ninety nine percent night ಹೊತ್ತೇ ಕಿಚನ್ ಕೌಂಟ್ರ್ ಟಾಪ್ನ ಕ್ಲೀನ್ ಮಾಡಿಬಿಡ್ತೀನಿ. ಸಿಂಕಲ್ಲಿ ಒಂದು ಪಾತ್ರೆ ಕೂಡ ಹಾಕೋದಿಲ್ಲ ಫ್ರೆಂಡ್ಸ್, ನಾನು ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಯಾಕೆಂದರೆ ಸಿಂಕು ಕ್ಲೀನಾಗಿರಬೇಕು ಇವತ್ತು ನೈಟ್ ಹೊತ್ತಲ್ಲಿ. ಸೊ ಆವಾಗ ಕಾಕ್ರೋಚಸ್ ಬರೋದಿಲ್ಲ. ಸಿಂಕಲ್ಲಿ ನಾವೇನು ಗಲೀಜಾಗಿರ್ತೀವಿ ತಿನ್ನೋಕ್ಕೋಸ್ಕರ ಕಾಕ್ರೋಚಸ್ ಬರುತ್ತೆ. ಅದು ಎಸ್ಪೆಷಲಿ ವುಡ್ ವರ್ಕ್ ಮಾಡಿಸಿರ್ತೀವಲ್ವ, ಅಂಥ ಮನೆಯಲ್ಲೇ ಜಾಸ್ತಿ ಬರೋದು. ನಮ್ಮ ಮನೆಯಲ್ಲಿ ಹದಿನಾಲ್ಕು ವರ್ಷ ಆಗಿದೆ, ಬಟ್ ಇದುವರೆಗೂ ಒಂದು ಕಾಕ್ರೋಚ್ ಕೂಡ ಇಲ್ಲ. ಯಾಕೆಂದರೆ ನಾನು ತುಂಬ ಎಫರ್ಟ್ ಹಾಕ್ತೀನಿ, ಅಂದರೆ ಕಿಚನ್ ಬಗ್ಗೆ ನಾನು ತುಂಬ ಕೇರ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಬೇರೆ ಅದ್ರ ಬಗ್ಗೆ ಅಷ್ಟೊಂದು ನಾನು ಕೇರ್ ಮಾಡೋದಿಲ್ಲ. ಯಾಕೆಂದರೆ ಇಷ್ಟು ಕಷ್ಟಪಟ್ಟು ನಾವು ವುಡ್ ವರ್ಕೆಲ್ಲ ಮಾಡಿಸಿರ್ತೀವಿ. ಸೊ ಹಾಗಾಗಿ ನಾವು ಅದನ್ನು ಚೆನ್ನಾಗಿ ಇಟ್ಕೋಬೇಕು. ಆವಾಗೇ ನಮಗೆ ತುಂಬ ದಿವಸ ಬಾಳಿಕೆ ಕೂಡ ಬರುತ್ತೆ ಅಂತಲೇ ಹೇಳ್ತೀನಿ. ಈಗ ನೋಡಿ, ಫಸ್ಟು ಕೌಂಟ್ರ್ ಟಾಪ್ ಒರೆಸ್ಬಿಟ್ಟು ನಾನು ಇವಾಗ ಪಾತ್ರೆ ಎಲ್ಲ ಜೋಡಿಸ್ತಾ ಇದ್ದೀನಿ. ಸೊ ಇವೆಲ್ಲನೂ ನೋಡಿ ಡ್ರೈನ್ ಆಗಿಬಿಟ್ಟಿದೆ ಚೆನ್ನಾಗಿ. ಈ ಥರ ಒಂದು ನೀವು ಒಂದು ಬ್ಯಾಸ್ಕೆಟ್ ಥರ ತೊಗೊಂಬಿಟ್ರೆ ಪಾತ್ರೆ ಹಾಕೋದಕ್ಕೆ, ಇದು ಮುದ್ದೆದು ನೋಡಿ ತೋರಿಸ್ತಿದ್ದೀನಿ. ಮುದ್ದೆ ಮಾತ್ರ ನಾನು ಈ ಥರ ಒಂದು ಅಲ್ಯೂಮಿನಿಯಂ ಪಾತ್ರೆ ಇಟ್ಕೊಂಡಿದ್ದೀನಿ. ಮಿಕ್ಕಿದೆಲ್ಲ ಸ್ಟೀಲೇ ತುಂಬ ಇದೆ ನಮ್ಮ ಮನೆಯಲ್ಲಿ. ಸ್ಟೀಲು ಆಮೇಲೆ ಬ್ಲಾಕ್ ಮೆಟಲ್ ಅಂತಾರಲ್ವ ಆ ಥರದ್ದು ನೋಡಿ. ಇದರಲ್ಲಿ ಬ್ಯಾಸ್ಕೆಟ್ ಫುಲ್ಲು ಈ ಟ್ರೇ ಇದೆ ಅಲ್ವಾ, ಫುಲ್ಲು ಹೋಲಿದೆ, ಹಾಗಾಗಿ ನೀರು ಚೆನ್ನಾಗಿ ಡ್ರೈನ್ ಆಗಿಬಿಡುತ್ತೆ. ನಾವು ಜೋಡಿಸ್ಕೊಳ್ಳೋಕೆ ಕೂಡ ಈಸಿ ಆಗುತ್ತೆ. ಫಸ್ಟ್ ನೋಡಿ ಕೌಂಟ್ರ್ ಟಾಪ್ ಮೇಲೆ ಎಲ್ಲ ಇಟ್ಕೊಂಡ್ಬಿಡ್ತೀನಿ. ಗ್ಲಾಸಸ್ಸು ಅಷ್ಟೇನೆ. ಸೊ ಒಂದರಲ್ಲಿ ಒಂದು ಹಾಕಿ ಅರೇಂಜ್ ಮಾಡ್ಕೋತೀನಿ. ನಮ್ಮ ಮನೆಯಲ್ಲಿ ತುಂಬ ಇದ್ದಾವೆ, ನಾನು ಸ್ವಲ್ಪ ರೀ ಅರೇಂಜ್ ಮಾಡಬೇಕು ಕಿಚನ್ನ.
ಸೊ ಕೆಲವರು ಕಿಚನ್ನಲ್ಲೇ ತುಂಬ ಅಂದರೆ ಏನೋ ಒಂದು ಇಟ್ಕೊಂಡಿರ್ತಾರೆ. ನನಗೆ ಕಿಚನ್ನಲ್ಲಿ ಏನೂ ಇರಬಾರ್ದು ಫ್ರೆಂಡ್ಸ್, ಈ ಥರ ನೀಟಾಗಿರಬೇಕು. ಕೌಂಟ್ರ್ ಟಾಪ್ ಮೇಲೆ ಏನೂ ಇರಬಾರ್ದು. ನೋಡಿ ಇವಾಗ ಆಯಿತು. ಇನ್ನೊಂದು ಟಬ್ ಕೂಡ ಪಾತ್ರೆ ಇದೆ, ಜೋಡಿಸ್ಬೇಕು. ಒಂದೊಂದು ಟೈಮ್ ತುಂಬ ಇರ್ತವೆ, ಒಂದೊಂದು ಟೈಮ್ ಕಡಿಮೆ ಇರುತ್ತೆ. ಸೊ ಜಾಸ್ತಿ ಇದ್ದಾಗ ಕೂಡ ಜೋಡಿಸ್ಕೊಬೇಕು, ಕಡಿಮೆ ಇದ್ದಾಗ ಕೂಡ ಅರೇಂಜ್ ಮಾಡ್ಕೊಂಬಿಟ್ರೆ ನಮಗೆ ಮತ್ತೆ ಬೇರೆ ಅಡುಗೆ ಮಾಡೋಕ್ಕೆಲ್ಲ ತುಂಬ ಖುಷಿ ಕೊಡುತ್ತೆ. ಸ್ಟವ್ನು ಕೂಡ ಅಷ್ಟೇ, ಅಡುಗೆ ಆದ ತಕ್ಷಣ ಒರೆಸ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಯಾರು ಬಂದು ನೋಡ್ತಾರೆ ಅಂತ ಅಲ್ಲ, ನನಗೆ ಕಿಚನ್ ಚೆನ್ನಾಗಿ ಕಾಣಬೇಕು. ನಾನೇ ಬರೋದ್ರಿಂದ, ಮೂರು ಹೊತ್ತು ಅಡುಗೆ ಮಾಡೋದ್ರಿಂದ ನನಗೆ ಚೆನ್ನಾಗಿರಬೇಕು ಅನ್ನೋದಕ್ಕೋಸ್ಕರ ಅಷ್ಟೇನೆ. ನೋಡಿ ಇವಾಗ ಈ ಟಬ್ಬಲ್ಲಿ ಕೂಡ ನಾನು, ಈ ಟಬ್ ಚೆನ್ನಾಗಿದೆ ಆ್ಯಕ್ಚುಲಿ, ರಾಯಲ್ ಮಾಡಲ್ ತೊಗೊಬಂದಿದ್ದು. ಈ ಹಾಲಿನ ಪಾತ್ರೆಗಳು ನೋಡಿ ಒಂದರಲ್ಲಿ ಒಂದು ಹಾಕಿ ಕೂಡ ಇಟ್ಬಿಡ್ತೀನಿ. ಹಾಲಿನ ಪಾತ್ರೆ, ಒಂದು ಸಮ್ಟೈಮ್ಸ್ ಟೀ ಕೂಡ ಸ್ವಲ್ಪ ಮಾಡ್ತೀನಿ. ಈ ಪ್ಲೇಟ್ಸು ಅಷ್ಟೇನೆ ನೋಡಿ, ಪ್ಲೇಟ್ಸ್ ಎಲ್ಲ ಗ್ಲಾಸಸ್ ಎಲ್ಲ ನಾನು ಇಲ್ಲ ಒಂದರಲ್ಲಿ ಒಂದು ಹಾಕಿಬಿಟ್ಟು ಈ ಥರ ಅರೇಂಜ್ ಮಾಡ್ಕೊಳ್ತೀನಿ ಬರ್ತೀನಿ. ಬಟ್ ಏನಂದರೆ ತುಂಬ ಇದ್ದಾವೆ ನಮ್ಮ ಮನೆಯಲ್ಲಿ, ಸ್ವಲ್ಪ ಅರೇಂಜ್ ಮಾಡಬೇಕು. ನೋಡಿ ಇದರಲ್ಲಿ ಚಿಕ್ಕದಾಗಿದೆ ಸ್ಟೀಲ್ ಕಡಾಯಿ ಅಂತಲೇ ಹೇಳ್ಬೋದು. ಪೊಂಗಲ್ ಅಥವಾ ಏನಾದರೂ ರವೆ ಉಂಡೆ ಮಾಡ್ಕೊಳ್ಳೋಕ್ಕೆ, ದೇವರಿಗೆ ನೈವೇದ್ಯ ಮಾಡೋಕ್ಕೆ ಚೆನ್ನಾಗಿದೆ. ಈ ಸೌಟುಗಳು ಕೂಡ ಅಷ್ಟೇನೆ, ಎಷ್ಟಿದ್ರೂ ಸಾಲದು. ಸ್ಪೂನ್, ಸೌಟ್ಸು, ಸ್ಪ್ಯಾಚುಲಾಸು, ಹಾಗೇನೇ ನಾವೇನು ಪೋರ್ಕ್ಸು ಎಷ್ಟೊಂದಿದ್ದಾವೆ. ಒಂದೊಂದು ಟೈಮ್ ಟೈಮ್ಗೊಂದು ಸಿಗಲ್ಲ. ಸೊ ಅದಕ್ಕೆ ಅದ್ರ ಜಾಗದಲ್ಲಿ ಅದು ಅರೇಂಜ್ ಮಾಡಿಬಿಟ್ರೆ ನಮಗೆ ಸಿಗುತ್ತೆ ಅನ್ನೋದಕ್ಕೋಸ್ಕರ ಇವೆಲ್ಲ ಅರೇಂಜ್ ಮಾಡ್ತೀನಿ. ನೋಡಿ ಇದು ಪೀಲರ್ ಅಂದರೆ ದೋಸೆ ಸೌತೆಕಾಯಿ ಅವೆಲ್ಲ ತೆಗಿತೀವಲ್ಲ, ಹೊಟ್ಟು ತೆಗಿಯೋದು ತುಂಬ ಚೆನ್ನಾಗಿದೆ, ಹ್ಯಾಂಡಿಯಾಗಿದೆ. ರಾಯಲ್ ಮಾಡಲ್ ತಂದಿದ್ದು ಅನಿಸುತ್ತೆ. ಆ ಥರದ್ದು ಮೂರಿದೆ ನಮ್ಮ ಮನೆಯಲ್ಲಿ. ಈ ಥರ ಚೆನ್ನಾಗಿದ್ರೆ ನಮಗೆ ಕೆಲವೊಂದು ಆಕ್ಸೆಸರೀಸು ಅಡುಗೆ ಮಾಡಿದಾಗ ತುಂಬ ಖುಷಿ ಕೊಡುತ್ತೆ. ನೋಡಿ ನಾನು ಮೇಲ್ಗಡೆ ಇಲ್ಲಿ ವೆಯ್ಟ್ ಇಟ್ಟಿದ್ದೀನಿ, ಅಂದರೆ ವಿಸಿಲ್ ಅಂತಾರಲ್ವ ಅದು, ಚಿಮ್ನಿ ಮೇಲೆ ಇಟ್ಬಿಟ್ರೆ ನನ್ನ ಕೈಗೆ ಸಿಗುತ್ತೆ ಅನ್ನೋದಕ್ಕೋಸ್ಕರ. ಸೊ ನಂತರ ಇಲ್ಲಿ ನಾನು ನೋಡಿ ಒಂದು ಟವಲ್, ಕಿಚನ್ ಟವಲ್ ಒಂದು ಹಾಕ್ಕೊಂಡಿದ್ದೀನಿ ಇಲ್ಲಿ ಸ್ಟವ್ ಪಕ್ಕದಲ್ಲಿ. ಏನಾದರೂ ನಾವು ಕೈ ವಾಶ್ ಮಾಡಿದಾಗ ಹಾಗೆ ನಾವು ಬಾಕ್ಸ್ಗಳು ಮುಟ್ಟಿದಾಗ ಡಸ್ಟ್ ಆಗುತ್ತೆ ಅಂತ, ಕೈ ತೇವ ಇರಬಾರ್ದು ಇವತ್ತು ಅಡುಗೆ ಮಾಡಿದಾಗ, ಕೈ ಆವಾಗವಾಗ ಒರೆಸ್ಕೊತಾ ಇರಬೇಕು ಅನ್ನೋದಕ್ಕೋಸ್ಕರ ಈ ಥರ ಒಂದು ಮೂರಿದೆ ಮನೆಯಲ್ಲಿ ಹ್ಯಾಂಡಿ ಮಾಡುವಂತಹ ಟವಲ್ಸು. ಸ್ಟವ್ ಪಕ್ಕ ಇಟ್ಕೊಂಡ್ರೆ ನಾವು ಅಡುಗೆ ಮಾಡಿದಾಗ ಕೂಡ ಕೈ ಕೈ ಅವಾಗವಾಗ ಕೈ ವಾಶ್ ಮಾಡ್ತಿರ್ತೀವಲ್ವ, ನೋಡಿ ಏನಾದರೂ ಇದ್ದಾಗ ತೇವ ಇದ್ದಾಗ ಸ್ವಲ್ಪ ಎಲ್ಲ ವಾಶ್ ಮಾಡಿ ಇಟ್ಕೊಬೇಕು. ನಾನು ಕಿಚನ್ನಲ್ಲಿ ಒಂದು ನಾಲ್ಕರಿಂದ ಐದು ತರಹ ಟವಲ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಏಕೆಂದರೆ ಒಂದೇ ಇದ್ದರೆ ನಮಗೆ ಹೈಜೆನಿಕ್ ಅನಿಸೋದಿಲ್ಲ. ನೋಡಿ ಇವಾಗ ಈ ಟಬ್ ಕೂಡ ಖಾಲಿ ಆಯಿತು, ಪಾತ್ರೆ ಎಲ್ಲ ಡ್ರೈನ್ ಆಗಿದೆ. ಈಗ ಇನ್ನೊಂದು ಟಬ್ ಇದೆ ನಮ್ಮ ಮನೆಯಲ್ಲಿ, ಇವೆರಡು ತೊಳೆದಿರೋ ಪಾತ್ರೆ ಹಾಕ್ಕೊಳ್ಳೋಕ್ಕೋಸ್ಕರ. ಇನ್ನೊಂದು ಮಾಮೂಲಿ ಟಬ್ ಇದೆ, ಅದರಲ್ಲಿ ತೊಳೆಯೋ ಪಾತ್ರೆಗಳು ಅಂದರೆ ಎಂಜಿಲ್ ಪಾತ್ರೆ ಹಾಕೋದಕ್ಕೋಸ್ಕರ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ, ಎರಡು ಮಿಕ್ಸ್ ಮಾಡೋದು ಬೇಡ ಅನ್ನೋದಕ್ಕೋಸ್ಕರ. ಸೊ ನಾವು ಎಷ್ಟು ಹೈಜೆನಿಕ್ it ಹೈಜೆನಿಕ್ಕಾಗಿ ಇಟ್ಕೊತೀವಿ ಕಿಚನ್ನ, ಅಷ್ಟು ಹೆಲ್ದಿಯಾಗಿರ್ತೀವಿ ನಾವು. ಒಂದೇ ಬಟ್ಟೆನ ನಾವೆಲ್ಲದಕ್ಕೂ ಯೂಸ್ ಮಾಡೋಕ್ಕಾಗಲ್ಲ. ಇವಾಗ ವಾಶ್ ಬೇಸಿನ್ ಹತ್ರ ಒಂದಿದೆ, ಸ್ಟವ್ ಹತ್ರ ಒಂದಿದೆ, ಆಮೇಲೆ ಈ ಕೌಂಟರ್ ಟಾಪ್ ಒರ್ಸೋಕ್ಕೂ ಒಂದು.